ನನ್ನ ಮಗ ಎರಡನೇ ಕಾರ್ತಿಕ ಸೋಮವಾರ ದಿನ ಮುಜರಾಯಿ ಟೆಂಪಲ್ಗೆ ಸಂಬಂಧಪಟ್ಟಂಗೆ ಸೇರಿದಂಗೆ ಚೆನ್ನಕೇಶ್ವರ ಸ್ವಾಮಿ ದೇವಾಲಯಕ್ಕೆ ಪೂಜೆಗೆ ಅಂದ್ಬಿಟ್ಟು ಹೋಗ್ತೀವಿ. ಹೋದಂಥ ಸಂದರ್ಭದಲ್ಲಿ ಪೂಜೆ ಮುಗಿದ ತಕ್ಷಣ ನಾನು ಮತ್ತು ನನ್ನ ಕಿರಿ ಮಗನ ಹಿಂದೆ ಬರ್ತೀವಿ. ಅವನು ಅವನು ದೊಡ್ಡಪ್ಪನ ನಾನು ದೊಡ್ಡಪ್ಪನ ಜೊತೆಲಿ ಹತ್ರ ಬರ್ತೀನಿ ಅಂತೇಳಿ ಅವರ ದೊಡ್ಡಪ್ಪನ ಹತ್ರ ಉಳಿತಾನೆ. ಮತ್ತು ನಾನು ಇವನ ಜೊತೆಲಿ ಕರ್ಕೊಬಂದಮೇಲೆ ಒಂದು ಕೇವಲ ಒಂದು ಹತ್ತು ನಿಮಿಷ ಅಷ್ಟೇ, ಹತ್ತು ನಿಮಿಷ ಆದ ತಕ್ಷಣವೇ ಇಲ್ಲಿ ಅವನು ಬರಲಿಲ್ಲ ಅಂತ ಗಾಬರಿಯಾಗಿ ಹೋಗ್ತೀನಿ. ನಮ್ಮ ಅಣ್ಣವ್ರು ಅಂತಾರೆ, ನಿನ್ನ ಜೊತೆಲೆ ಬಂದಿರ್ಬೋದು ನೋಡು ಅಂತಾರೆ. ಇಲ್ಲ ಇಲ್ಲ ನಿನ್ನ ಜೊತೆಲೆ ಬಂದ ಅಂತೇಳಿ ನಾನು ಇದು ಮಾಡಿದಾಗ, ಹೌದು ನನ್ನ ಜೊತೆಲೆ ಇದ್ದ ಅಂತೇಳಿ ಮತ್ತೆ ಅಲ್ಲಿ ಬರಬೇಕಾದ ಕ್ಷಣದಲ್ಲಿ ಲಾಸ್ಟ್ ಎಂಡಲ್ಲಿ ಮುಜರಾಯಿ ಟೆಂಪಲ್ಗೆ ಸಂಬಂಧಪಟ್ಟಂಗೆ ಈ ಗೇಟ್ನ ಆರು ತಿಂಗಳಿಂದ ಒಂದು ವರ್ಷದಿಂದ ದುರಸ್ತಿಲಿದ್ದರು ಮುಜರಾಯಿ ಟೆಂಪಲ್ಲು. ಇದನ್ನು ಆಡಳಿತಕ್ಕೆ ಏನು ದುರಸ್ತಿಲಿದ್ದರು ಅದನ್ನು ಸು ಸರಿಯಾಗಿ ಕಾಪಾಡ್ದಾನೆ. ಮತ್ತು ಅದನ್ನು ಗೇಟ್ ಏನು ಮಾಡ್ತಾ ಬರಬೇಕಾದ್ರೆ ಅವನು ಆ ಡೋರಿಂದ ದೇವಸ್ಥಾನದಿಂದ ಹೊರಗೆ ಬರ್ಬೇಕಾದ್ರೆ ಬಲಭಾಗದಲ್ಲಿದ್ದಂಥ ಡೋರ್ ದುರಸ್ತಿಯಲ್ಲಿರುತ್ತೆ. ಆ ದುರಸ್ತಿಲಿದ್ದ ಡೋರು ಅವ್ನಿಗೆ ಏನು ಮಾಡ್ತಾನೆ ಅಂತ ಗೊತ್ತಿಲ್ಲ, ಬಟ್ ಕೈಲಿ ಏನೋ ಅಂದಿದ್ದಾನೆ ಅಷ್ಟೇ. ಆ ಕ್ಷಣಕ್ಕೆ ಈ ಡೋರು ಬಿದ್ದು ಮೇಲೆ ಅದಿಕ್ಕತ್ತದೆ. ಅಲ್ಲಿ ಸುತ್ತ ದೇವಸ್ಥಾನ ಸುತ್ತ ಕರೆಂಟು ಸುಧಾ ಸರಿ ವ್ಯವಸ್ಥೆ ಇರೋದಿಲ್ಲ. ನಮ್ಮ ಅಣ್ಣನೂ ಬರ್ತಾನೆ, ಗೇಟ್ ಸೌಂಡ್ ಆಯಿತು ಏನೋ ಗೊತ್ತಿಲ್ವಲ್ಲ ಅಂದ್ಬಿಟ್ಟು ಅವನು ಅವನ ಮಗು ಇರ್ತದೆ, ಆ ಮಗು ಕರ್ಕೊಂಡು ಅವನು ಬರ್ತಾನೆ. ನಾನು ಎಲ್ಲಿ ಅಂದಾಗ ಬಂದಿಲ್ವ ನಿನ್ನ ಜೊತೆ ಅಂತ ಹೇಳಿ ಮತ್ತೆ ನನ್ನ ನಾನು ಹಿಂದೆ ತಿರುಗಿ ನೋಡಿದಾಗ ಈ ಗೇಟು ಮೇಲೆ ಅದಿಕ್ಕಂದಿರ್ತದೆ. ನೂರ ನಲವತ್ತೆಂಟು ಕೆ ಜಿ ಗೇಟು ಮೇಲೆ ಅದ್ದಿ ಅದಿಕೊಂಡು ಮತ್ತು ರಕ್ತಸ್ರಾವ ಫುಲ್ಲು ತಲೆಗೆ ಪೆಟ್ಟು ಬಿದ್ದು ಅಲ್ಲೇ ಫುಲ್ಲು. ನಾನು ಅಲ್ಲಿಂದ ಇವ್ನು ಹುಡಿಕೊಂಡು ಎಲ್ಲ ಬೇರೆ ಕಡೆ ಹೋಗಿದ್ದಾನೋ ಬೇರೆ ಮನೆಗೆ ಹೋಗಿದ್ದಾನೋ ಅಂದ್ಬಿಟ್ಟು ಒಂದು ಹತ್ತೇ ನಿಮಿಷ ಆ ಕ್ಷಣದಲ್ಲಿ ಹೋಗೋ ಹೊತ್ತಿಗೆ ಹತ್ತು ನಿಮಿಷದಲ್ಲಿ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಸಾವ ಫುಲ್ಲು ಜೀವನ ಫುಲ್ಲು ಬ್ಲಡ್ಡೆಲ್ಲ ಹರಿದಿರ್ತದೆ. ಆ ಕ್ಷಣದಿಂದ ನಾನೇನು ಮಾಡ್ತೀನಿ, ಅಲ್ಲಿಂದ ತಗೊಂಡು ಜಿಲ್ಲಾ ಹಾಸ್ಪಿಟಲ್ಗೆ ತಗೊಂಡು ಬರ್ತೀನಿ. ಅಲ್ಲಿ ವೈದ್ಯರು ನೋಡಿ ಕೇಳಿದ ಮಟ್ಟಾಗ ಇ ಸಿ ಜಿ ಮಾಡಿದ ತಕ್ಷಣ ಇಲ್ಲ ಮಗು ಯಾವ ಕಾರಣಕ್ಕೂ ಇದು ಬದುಕಿಲ್ಲ, ಜೀವ ತೀರ್ಕೊಂಡೈತೆ ಅಂತ ಹೇಳಿ ಅಲ್ಲೇ ಮೃತಪಟ್ಟಿದೆ ಅಂದ್ಬಿಟ್ಟು ಬೆಳಗ್ಗೆನೆ ಹನ್ನೊಂದನೇ ತಾರೀಕು ಹನ್ನೊಂದನೇ ತಿಂಗಳು ರಾತ್ರಿ ಒಂಬತ್ತುವರೆಯಲ್ಲಿ ಅದು ಆಗುತ್ತೆ. ನೈಟು ನಾನು ಅಲ್ಲಿಂದನೇ ಸರಿ ನನಗೆ ಪಾಪನ ಬಾಡಿ ನನಗೆ ಕೊಡಲ್ಲ. ಬೆಳಗ್ಗೆ ನಾನು ಹನ್ನೆರಡನೇ ತಾರೀಕು ಹನ್ನೊಂದನೇ ತಿಂಗಳು ನಾನು ಮಂಗಳವಾರ ದಿನ ನನಗೆ ಎಮ್ ಎಲ್ ಸಿ ಮಾಡ್ತಾರೆ. ಅಲ್ಲಿ ನೈಟು ಎಮ್ ಎಲ್ ಸಿ ಮಾಡಿದ ತಕ್ಷಣ ನೈಟು ನನಗೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ. ಆದ ತಕ್ಷಣ ನಾನು ಬೆಳಗ್ಗೆ ಬಂದು ಪಾಪು ಬಾಡಿ ಕೊಡೋದಕ್ಕೆ ನಾಲ್ಕು ಅಂದರೆ ನಾಲ್ಕೂವರೆ ಆಗುತ್ತೆ. ಅಲ್ಲಿಂದ ತಂದು ನಾನು ಈ ಜಿ ಜಿಲ್ಲಾಡಳಿತನೇ ಆಗಲಿ ಇಲ್ಲ ತಾಲೂಕು ಆಡಳಿತನೇ ಆಗಲಿ ಇಲ್ಲ ಅಲ್ಲಿ ಉಸ್ತುವಾರಿ ಸಚಿವರೇ ಆಗಲಿ ಯಾರು ಸುಧಾ ಬರೋದಿಲ್ಲ. ಲಾಸ್ಟ್ಗೆ ಸಾವುಗಾರ ಮನೆಗೆ ತಹಸೀಲ್ದಾರ್ ಬಂದು ಆಯಿತು ನಾನು ಬರ್ತೀನಿ ನಡೀರಿ, ನಾನು ನೋಡ್ತೀನಿ ಏನಾಗೈತೆ ಅಂತ ಹೇಳಿ ಇದನ್ನು ಒಂದನ್ನು ಹೇಳಿ ಸಮಾಧಾನ ಮಾಡಿ ಒಂದು ಕಳಿಸ್ತಾರೆ. ಆ ಕಿಚ್ಚಲ್ಲಿ ನನಗೆ ಏನು ನನಗೆ ಮೈಂಡ್ಗೆ ನನಗೇನು ಆಗೋಲ್ಲ, ನನಗೆ ನನ್ನ ಮಗ ಬೇಕು, ನನ್ನ ಪ್ರಾಣ ಅವನು ಬೇಕು ಅಂತಗೋಸ್ಕರ ನಾನು ಆ ಕಷ್ಟದಲ್ಲಿ ಇರ್ ಇರ್ತೀನಿ. ಅಲ್ಲಿಂದ ಬಂದಾದಮೇಲೆ ದಫನ್ ಈ ಈ ಈ ಬಾಡಿ ಕೊಡ್ತಾರೆ ನನಗೆ, ಇನ್ನು ಇನ್ನು ಈ ಮಗನ ನನಗೆ ಬಾಡಿ ಕೊಡ್ತಾರೆ. ತಕ್ಕೊಂಡು ನಾನು ಬಂದು ಶವ ಸಂಸ್ಕಾರ ಮಾಡ್ತೀನಿ. ಶವ ಸಂಸ್ಕಾರ ಮಾಡ್ದ ಇಲ್ಲಿವರೆಗೆ ಹತ್ತು ದಿನ ಆಯಿತು. ಒಂದು ಜಿಲ್ಲಾ ಆಡಳಿತ ಆದರೂ ಸರಿಯೇ, ಒಂದು ತಾಲೂಕು ಆಡಳಿತ ಆದರೂ ಸರಿಯೇ, ಅಲ್ಲಿನ ಎಮ್ ಎಲ್ ಎ ಆದರೂ ಸರಿಯೇ, ಒಂದು ಸಾಂತ್ವನ ಹೇಳೋಕ್ಕೆ ಏನಾಗಿದೆ ನಿಮ್ಮ ಪಾಪಗೆ, ಮುಜರಾಯಿ ಟೆಂಪಲ್ ಇಷ್ಟೊಂದು ದುರಾಡಳಿತವಾಗಿ ಯಾಕೆ ನಡ್ಕೊಂಡ್ರು, ನನ್ನ ಕುಟುಂಬ ಬಡ ಕುಟುಂಬ ಆಗಿದ್ರಿಂದ ನಿಮ್ಮ ಹತ್ರ ನ್ಯಾಯ ಕೇಳಬೇಕು ನಾನು ಅರ್ಕ ಬಂದಿದ್ದೀನಿ. ಇಷ್ಟು ದಿನ ಆದ್ರೂ ಹತ್ತು ದಿನ ಆದ್ರೂ ಲೋಕಲ್ ಎಮ್ ಎಲ್ ಎ ಆಗಲಿ, ಒಂದು ಜಿಲ್ಲಾ ಆಡಳಿತವಾಗಲಿ, ಒಬ್ಬರು ತಹಸೀಲ್ದಾರ್ ಆಗಲಿ, ಇಲ್ಲ ಒಬ್ಬರು ಅಫ್ರಲ್ ಆರ್ ಐ ಆಗಲಿ, ಅವರು ಇಲ್ಲ ಅಂದರೆ ಒಂದು ಒಬ್ಬರು ವಿ ಎ ವಿ ಎನ ಸುಧಾ ಕಳಿಸಿಲ್ಲ ಇಲ್ಲಿವರೆಗೆ. ಏನು ಒಂದು ಸಾಂತ್ವನ ಹೇಳೋಕ್ಕೋಸ್ಕರ ನನಗೊಂದು ಇದ್ದೀನಪ್ಪ, ನಾವಿದ್ದೀವಿ, ನಿಮ್ಗೊಂದು ಸಾಂತ್ವನ ಏನು ಸಾಂತ್ವನವಾಗಿರಿ ಅಂತ ಒಂದು ಸಾಂತ್ವನ ಹೇಳೋಕ್ಕೂ ಸುಧಾ ಬಂದಿಲ್ಲ. ನಮ್ಮ ಪಾಡು ಯಾಕೆ, ನಾವು ಕಡು ಬಡವರಾಗಿರೋದ್ರಿಂದ ನಮ್ಮ ಮಕ್ಕಳು ನೋಡಿ ಸ್ಕೂಲ್ಗೆ ಹೋಗ್ತಿದ್ದ, ಸ್ಕೂಲ್ಗೆ ಹೋಗಿರೋದ್ರಿಂದ ಎಷ್ಟು ಸಂಕಟ ಐತಂತೆ ಅಂತ ನಮಗೆ ಗೊತ್ತು, ಮಕ್ಕಳನ್ನ ತೀರ್ ಕಳ್ಕೊಂಡರೂ ಗೊತ್ತು ಆ ಸಂಕಟ ಏನು ಎಂತು ಅನ್ನೋದನ್ನು. ಎಷ್ಟು ನೋವಾಗ್ತಾಯಿದೆ ಅಂತಂದರೆ ಪ್ರತಿದಿನ ಊಟ ಮಾಡೋಕ್ಕಾಗ್ತಾಯಿಲ್ಲ. ಎಷ್ಟು ಪ್ರಾಬ್ಲಮ್ ಆಗಿದೆ ಅಂತಂದರೆ ಹೇಳ್ಕಕ್ಕಾಗ್ತಿಲ್ಲ. ನಿಮ್ಮ ಹತ್ರ ಬಂದು ಈ ಕಷ್ಟನ ಹೇಳ್ಕೊಳ್ಳೋಣ, ನಿಮ್ಮಿಂದಾರ ಏನಾದ್ರು ನನಗೆ ಒಂದು ಸಾಂತ್ವನ ಸಿಗುತ್ತಾ ಅಂತೇಳಿ ನಿಮ್ಮ ಹತ್ರ ಬಂದು ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನಿಮ್ಮನೆ ಮಗ ಅಂತ ಹೇಳಿ ದಯವಿಟ್ಟು ಇವನಿಗೆ ನ್ಯಾಯ ದೊರಕಿಸ್ಬೇಕು. ಮತ್ತೆ ಮುಂದೊಂದು ದಿನ ಯಾವ ಮಕ್ಕಳಿಗೂ ಸುಧಾ ಈ ಕಷ್ಟವಾಗಬಾರ್ದು. ಹಾಗೂ ಜಿಲ್ಲಾ ಆಡಳಿತವಾಗಲಿ ಮತ್ತು ಯಾವುದೇ ಉಸ್ತುವಾರಿ ಸಚಿವರಾಗಲಿ ಇದಕ್ಕೆ ಒಂದು ಗಮನ ಕೊಟ್ಟಿದ್ದಾನೆ, ಏನು ಎಂತು ಅದನ್ನು ವಿಚಾರಿಸ್ತಾನೆ. ಯಾವುದೇ ತಿರಿಯ ಯಾವುದೇ ರೀತಿಯಾದಂಥ ಒಂದು ಅನುಕಂಪನೆ ತೋರದಂತೆ ನಾವು ಕಡು ಬಡವರು ಏನು ನಾವು ಬ ಸಮಾಜದಲ್ಲಿ ಬದುಕಲೇಬಾರ್ದ ಅನ್ನೋ ರೀತಿಯಲ್ಲಿ ನನಗೆ ಮತ್ತೆ ಈ ಈ ಆಗಿರೋ ಪರಿಸ್ಥಿತಿ ಮತ್ತೊಂದು ಯಾವ ಮಕ್ಕಳಿಗೂ ಆಗಬಾರ್ದು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಈಗಿನ ಸರ್ಕಾರ ಎಲ್ಲಿ ಬಡವ್ರಿಗೋಸ್ಕರ ಬದುಕ್ತಿದೆ, ಬಡ ಬಡವ್ರಿಗೋಸ್ಕರ ಇದ್ದೀವಿ ಅಂತ ಹೇಳ್ತಾರೆ. ಎಲ್ಲಿದೆ ಈ ಬಡವ್ರಿಗೋಸ್ಕರ, ಎಲ್ಲಿದೆ ಹೇಳಿ ನಮಗೆ? ದಯವಿಟ್ಟು ನಿಮ್ಮಿಂದ ನಮಗೆ ನ್ಯಾಯ ಕೊಡಿಸ್ಕೊಡ್ಬೇಕು ಅಂತ ದಯವಿಟ್ಟು ಕೇಳ್ಕೊತಿದ್ದೀನಿ.
ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ, ಏನಾದ್ರು ಹಾಕಿ ಕ್ರಮ ತಗೊಂಡು ಏನಾದ್ರು ಹೇಳಿದ್ರು
ಇಲ್ಲ ಸರ್,
ಅವತ್ತಿಂದ ಬಂದು ಇಲ್ಲಿವರೆಗೂ ಇಬ್ಬರು ಪಿ ಸಿಗಳು ಬಂದು ಅಷ್ಟೇ ಸರ್, ಪಿ ಸಿಗಳು ಬಂದು ಜೊತೆಲಿ ಬಂದು ಹೋದ್ರ ವಿನ ಅಲ್ಲಿನ ಅಧಿಕಾರಿ ಸಹ ಅರಕೆರೆ ಸಂಬಂಧಪಟ್ಟ ಅಧಿಕಾರಿಗಳು ಸಹ ಒಂದು ದಿನ ಬಂದು ಮನೆ ಬಾಗಿಲು ಬಂದು ಏನಾಗಿದೆ, ಎಲ್ಲಿ ಗೇಟ್ ಬಿದ್ದಿದೆ, ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಒಂದು ದಿನ ವಿಚಾರಣೆ ಮಾಡಿಲ್ಲ ಸರ್. ಒಂದು ದಿನ, ಇವತ್ತು ಹತ್ತು ದಿನ ಆಗೈತೆ, ಒಂದು ದಿನ ವಿಚಾರಣೆ ಮಾಡಿಲ್ಲ. ನಮ್ಮ ಕಷ್ಟನ ಯಾರಿಗೆ ಹೇಳ್ಕೊಳ್ಳೋದ?
ಪೊಲೀಸ್ನವ್ರು ನಿಮ್ಮ ಕಂಪ್ಲೇಂಟ್ ಆದ್ಮೇಲೆ ನಿಮ್ಮನ್ನ ಸಂಪರ್ಕಿಸಿಲ್ಲ.
ಇಲ್ಲ ಸರ್, ಇಲ್ಲ, ಯಾರು ಕೂಡ ಬಂದಿಲ್ಲ ಸರ್.
ಸಂಪರ್ಕಿಸೇ ಇಲ್ಲ ಸರ್. ನಾನು ನನ್ನ ಮಗನ ಟೆಸ್ಟ್ ಬಿಡಬೇಕು ಅಂತ ಕೇಳಿದ್ರೆ ಇನ್ನೂ ಎಫ್ ಐ ಆರ್ ಆಗೈತೆ, ಪೋಸ್ಟ್ ಮ್ಯಾನ್ ಆಗೈತೆ, ನಮಗೆ ರಿಪೋರ್ಟ್ ಅದೇ ಅದೇ ಬರುತ್ತೆ, ನಾವು ನೋಡ್ತೀವಿ, ತರಿಸ್ಕೊತೀವಿ, ಆಮೇಲೆ ನಿಮ್ಗೆ ಹೇಳ್ತೀವಿ, ಆಮೇಲೆ ಡೆತ್ ಸರ್ಟಿಫಿಕೇಟ್ ತಗೊಳ್ಳಿ ಅಂತ ಮೀನಾ ಮೇಸ್ದಿಂದ ಮಾತಾಡ್ತಿದ್ರೆ ಏನು ಅಂತ ಗೊತ್ತಿಲ್ಲ. ನಾನು ಒಬ್ಬ ಕಡು ಬಡವರಾಗಿ ಅದೇ ಶ್ರೀಮಂತ ವರ್ಗದಲ್ಲಿ ಹಿಂಗಾಗಿದ್ರೆ ಈ ಥರ ಐದು ಕ್ಷಣದಲ್ಲೇ ವಿತಿನ್ ಸೆಕೆಂಡಲ್ಲೇ ಪರಿಹಾರ ಮಾಡ್ತಿದ್ರು ಏನು ಎಂತು ಅಂತ ಒಂದು ಸಂತಾಪ ಹೇಳೋಕ್ಕೂ ಸುಧಾ ಅವ್ರು ಅಲ್ಲೇ ಫೋನಲ್ಲಾರು ಹೇಳಿದ್ರು ನನಗೆ ಎಷ್ಟು ಸಂತೋಷ ಆಗುದು ಅಂತ. ಲೋಕಲ್ ಎಮ್ ಎಲ್ ಎ ಸುಧಾ ಮಾಡಿಲ್ಲ, ಶಾಸಕರು ಸುಧಾ ಬಂದಿಲ್ಲ ಸರ್.
ಇಲ್ಲ ಸರ್, ಬಂದಿಲ್ಲ ಅವರು. ಯಾವುದೇ ರೀತಿಯಾದಂಥ ಸಂಪರ್ಕ ಯಾರು ಮಾಡಿಲ್ಲ ಸರ್. ಮಗು ಸತ್ತಿದ್ದೆ ಸತ್ತಿದ್ದು.
ಈಗ ಈಗ ನೀವು ಪರಿಹಾರ ಕೇಳ್ತಾ ಇದ್ದೀರಿ.
ಸರ್ ನಾನು ಪರಿಹಾರಕ್ಕೋಸ್ಕರ ನಾನು ಇಲ್ಲಿಗೊಂಟು ಬಂದಿಲ್ಲ ಸರ್.
ಇಲ್ಲ, ನಮ್ಮ ಮಗುಗಾದ ಸ್ಥಿತಿ ಯಾವ ಮಗುಗೂ ಬೇಡ ಸರ್.
ಈ ನಮ್ಮ ಮಗು ಆಗೋದು ಪರಿಸ್ಥಿತಿ ಬೇರೆ ಮಕ್ಳಿಗೆ ಆಗೋದು ಬೇಡ ಸರ್.
ಗೇಟ್ ಯಾವ ಸ್ಥಿತಿಯಲ್ಲಿದೆ? ಹಂಗೆ ಇದೆಯಾ?
ಸರ್ ಅದೇ ಇದೆ ಸರ್.
ಹಂಗೆ ಇಲ್ಲ ಸರ್, ಸ್ಟೇಷನ್ಗೆ ತಗೊಂಡೋಗಿದ್ದಾರೆ ಸರ್ ಮಾಡಿಸ್ಕೊಂಡು.
ಸ್ಟೇಷನ್ಗೆ ಅವತ್ತು ಕಂಪ್ಲೇಂಟ್ ಆದಮೇಲೆ ಇಬ್ಬರು ಪಿ ಸಿಗಳು ಬಂದು ತಗೊಂಡು ಹೋದ್ರು ಸರ್, ಎಫ್ ಐ ಆರ್ ಆದಮೇಲೆ.
ಅದು ಆರು ತಿಂಗಳಾಗಿದೆ, ಅದು ಬಿದ್ದೋ ಅಷ್ಟು ಬೇಗ ಬಿದ್ದೋಯ್ತಾ?
ಅಲ್ಲಿನ ಅಲ್ಲಿನ ಒಳಗಡೆ ಕೆಲಸ ಮಾಡುವಂಥ ಅರ್ಚಕರು ಸುಧಾ ಇದನ್ನ ಏನು ಎಂತು ಅಂತೂ ಸುಧಾ ನೋಡಿಲ್ಲ ಸರ್. ಏ ಸೋಮ ಸೋಮವಾರ ಪ್ರತಿದಿನ ಕಮ್ಮಿ ಅಂತಂದರೆ ಕಾರ್ತಿಕ ಮಾಸದಲ್ಲಿ ಕಮ್ಮಿ ಅಂತಂದ್ರೆ ಇನ್ನೂರಿಂದ ಮುನ್ನೂರು ಜನ ಒಂದು ದಿನಕ್ಕೆ ಸೇವೆ ಮಾಡಕ್ಕೆ ಬರ್ತಾರೆ ಅಲ್ಲಿಗೆ.
ಹುಂಜನಕೆರೆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಒಬ್ಬ
ಬಟ್ ಅವ್ರ ಪರಿಸ್ಥಿತಿ ಏನಾಗಬೇಕು?
ಅವ್ರ ಮಂಗಳಾರತಿ ಕಾಸು ಬೇಕಲ್ಲ ಅವ್ರಿಗೆ, ಅವರೆಲ್ಲ ಏನ್ ಮಾಡ್ತಾರೆ?
ಅವರು ಸುಧಾ ಏನಾಯ್ತು ಗ್ರಾ ಹುಂಜನಕೆರೆ ಅವರು ಕೂಡ ಮನೆ ಹತ್ರ ಬಂದು ಮಗುಗೆ ಏನಾಯ್ತು ಅಂತ ಕೇಳಿಲ್ಲ ಸರ್.
ಅವರಾರು ಸ ಅವರಾರು ಸುಧಾ ಒಂದು ಏನಾಗೈತೆ ಏನು ಕೇಳೋದು ಬೇಡ ಸರ್. ಹದಿನಾರು ಆರು ತಿಂಗಳಿಂದ ಒರಗಿಸಿದ ಗೇಟ್ನ ಕ್ಲೀನಾಗಿ ಒಂದು ನೀಟ್ನೆಸ್ಸಾಗಿ ಒಂದು ಕಪ್ಪು ಏನಾರು ಒಂದು ತಂತಿಲಾರು ಒಂದು ಹಗ್ಗದಲ್ಲಾರು ಕಟ್ಟಿದ್ರು ನನ್ನ ಮಗ ಉಳಿತಿದ್ದ ಸರ್.
ಈಗ ನೀವು ಜಿಲ್ಲಾಡಳಿತ, ತಾಲೂಕು ಆಡಳಿತಕ್ಕೆ ಏನ್ ಹೇಳ್ತೀರಿ? ಏನ್ ಏನ್ ಬಯಸ್ತೀರಿ?
ಸರ್ ಜಿಲ್ಲಾಡಳಿತಕ್ಕೆ ಕೇಳೋದು ಅಷ್ಟೇ, ಈಗ ಆಗಿರೋ ಪರಿಸ್ಥಿತಿ ಮುಂದಕ್ಕೆ ಯಾವುದು ಆಗೋದು ಬೇಡ. ಏನು ನಿಮ್ಮ ಕಾನೂನಾತ್ಮಕವಾಗಿ ಏನು ನಿಮ್ಮ ಕಾನೂನಿದೆ ಅದನ್ನು ಸುಗಮವಾಗಿ ನೀವು ಮಾಡಬೇಕು. ಮತ್ತು ಯಾವ ಮಕ್ಕಳಿಗೆ ಈ ಥರ ತೊಂದರೆ ಆಗಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ ಸರ್.
ಇವ್ರು ಯಾರ ಮೇಲೆ ನಿಮ್ಗೆ ಈ ದೂರು ಕೊಟ್ಟಿದ್ರಲ್ಲ, ಯಾರ ಮೇಲೆ ಕ್ರಮ ಆಗ್ಬೇಕು ಅಂತ?
ಸರ್ ತಹಸೀಲ್ದಾರ್ ಮೇಲೆ ಆಗಲಿ ಏನು ಇದಕ್ಕೆ ಸಂಬಂಧಪಟ್ಟ ಯಾರು ಅಧಿಕಾರಿಗಳು ಇದ್ದಾರೆ ಆ ಅಧಿಕಾರಿಗಳಿಗೂ ಮೇಲೆ ಖಂಡಿತವಾಗ್ಲೂ ಆಗ್ಬೇಕು ಸರ್. ಅವ್ರಿಗೂ ಮಕ್ಕಳಿಲ್ವ ಸರ್? ಅವ್ರಿಗೂ ಈ ಥರ ಮಕ್ಕಳಿಲ್ವ ಸರ್? ನಮ್ಮ ನೊಂದ ಜೀವ ಸರ್, ನಮ್ಮ ಕಡು ಬಡವರು ಅಂತ ಅಂದ್ಬಿಟ್ಟು ಏನು ಏನು ಎಂತು ಅಂತ ಒಂದು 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 ಕ್ಲೀನಾಗಿ ಒಂದಾಗಿ ಏನು ಒಂದು ಒಂದು ಫೋನಲ್ಲೂ ಸುದ ಒಂದು ಸಂತರ್ಪಣೆ ಸೂಚಿಸಲ್ವಲ್ಲ ಸರ್, ನಾವು ಏನು ಹೇಳುವ? ಇದೇ ಅವ್ರ ಮಕ್ಕಳಾಗಿದ್ರೆ ಏನು ಮಾಡೋರು ಸರ್?
ಸಿದ್ದು ಅವರೇ,
ಸರ್ ಅಲ್ಲಿನ ಬಂದಿರುವಂಥ ಏನು ಒಂದು ವಾರದಲ್ಲಿ ಸೋಮವಾರ ದಿನ ಏನು ಪೂಜೆ ನಡೀತದಂತ ಆ ಮಂಗಳಾರತಿ ಕಾಸು ಅವ್ರಿಗೆ ಇಂಪಾರ್ಟೆಂಟು ಸರ್. ಅಲ್ಲಿ ಏನು ಯಾವ ಮಕ್ಕಳಾರು ಸಹ ಇಲ್ಲಿ ಏನಾರು ಸಹ ಇಲ್ಲಿ ಅವ್ರಿಗೆ ಬೇಕಾಗಿಲ್ಲ ಸರ್. ಅದು ಮುಜರಾಯಿ ಟೆಂಪಲ್ಲು ಸೇರೋದ್ರಿಂದ ಟ್ರಸ್ಟ್ ಏನು ಮಾಡಿಲ್ಲ ಸರ್. ಮುಜರಾಯಿ ಟೆಂಪಲಿಂದ ಅದು ತಹಸೀಲ್ದಾರ್ ಹೊಣೆ ಇರ್ ಇರ್ತದೆ ಸರ್. ಅದಕ್ಕೆ ಅದು ಏನು ಮಾಡ್ಕೊಂಡಿದ್ರು ಅಂತ ಅವ್ರಿಗೆ ಗೊತ್ತು ಸರ್. ಅದು ಗ್ರಾಮಸ್ಥರಿಗೆ ಗೊತ್ತು ಸರ್.
ಗ್ರಾಮಸ್ಥರು ಯಾರು ಅದರಲ್ಲಿ?
ನಾನು ಯಜಮಾನ, ನಾನು ಯಜಮಾನ ಅಷ್ಟೇ ಸರ್. ತಿಂಗ್ಳಿಗೆ ಮಾತ್ರ ಸಂಬಳ ತಗೋತಾರೆ ಸರ್. ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಏನೋ ವರ್ಷಕ್ಕೊಂದ್ಸಲ ತ ಸಂಬಳ ತಗೋತಾರೆ, ಎಲ್ಲ ಹಂಚ್ಕೋತಾರೆ.
ಈಗ ಮುಜರಾಯಿ ಇಲಾಖೆ ಅಧಿಕಾರಿಗಳನ್ನೇ ಅದನ್ನ ಹೊಣೆಗಾರ ಮಾಡಕ್ಕಾಗಲ್ಲ.
ನಿಮ್ಮೂರಲ್ಲಿ ಎಷ್ಟು ಜನ
ಅರ್ಚಕರು ಅಲ್ಲಿ ನೋಡ್ಕೊಂಡು ಅದನ್ನ ರಿಪೋರ್ಟ್ ಮಾಡ್ಬೇಕಾಗಿತ್ತು.
ಖಂಡಿತವಾಗ್ಲೂ ಸರ್, ಅವ್ರದ್ದು ಅವ್ರದ್ದು ನೂರಕ್ಕೆ ನೂರು ಪರ್ಸೆಂಟ್ ಹೊಣೆ ಇದೆ.
ಅಥವಾ ಬೇರೆ
ಜಿಲ್ಲಾ ತಾಲೂಕು ಆಡಳಿತ ಅವ್ರನ್ನ ಕರೆಕ್ಟಾಗಿ ನಿಯಮಬದ್ಧವಾಗಿ ಅವ್ರಿಗೆ ಏನಿದೆ ಅದನ್ನು ಸೂಚನೆ ಮಾಡಿದರೆ ಇವರು ಆಚರಣೆ ಮಾಡ್ಕೊ ಬರ್ತಾರೆ ಸರ್. ಅವರೇ ಬೇಕೇ ಬಿಟ್ಟು ಅಂದಾಗ ಇವ್ರು ಏನು ಮಾಡ್ತಾರೆ ಸರ್? ಇವ್ರದ್ದು ದೊಡ್ಡ ತಪ್ಪಿದೆ.
ಸಿದ್ದು, ಅದನ್ನೇ ಹೇಳ್ದೆ ನಾನು. ಈಗ ಒಟ್ಟು ನಿಮ್ಮೂರಲ್ಲಿ ಪೂಜೆ ಮಾಡೋ ದೇವ್ರದ ಇದು ಪೂಜಾರಿ ಎಷ್ಟು ಜನ ಇದ್ದಾರೆ?
ನಾಲ್ಕು
ದೇವಸ್ಥಾನ ಐದು ನಾಲ್ಕು ಜನ ನಾಲ್ಕು ಜನ ಪ್ರತಿ ವಾರ ಪ್ರತಿ ವಾರ ಬರುವಂತ.
ನಾಲ್ಕು ಜನ ಇದ್ದಾರೆ ಸರ್. ಹೌದು,
ಸರಿ, ಅವನು ನೀವು ಪ್ರಶ್ನೆ ಮಾಡೋದಿಲ್ವಾ? ದೇವಸ್ಥಾನ ಸಂಬಂಧಪಟ್ಟ ಇವೆಲ್ಲ ನೀವು ಸಂಬಂಧಪಟ್ಟ ಇದು ಮಾಡಿ ಅಂತ ಹೇಳೋದು ನೀವು.
ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಅಷ್ಟೇ
ಅವ್ರು ಏನು ಹೇಳಿದ್ರು ರೆಸ್ಪಾನ್ಸ್ ಮಾಡಲ್ಲ ಸರ್. ನಮ್ಗೇನು ಹೇಳ್ಬೇಡಿ, ಅದು ನಮ್ಮ ನಾವು ಪೂಜೆ ಮಾಡೋದು ಅಷ್ಟೇ ನಾವು ಅಂತ ಹೇಳ್ತಾರೆ
ಸರ್. ಈಗ ಆಯ್ತು, ಈಗ ದುರಂತ ಆಗೋಯ್ತು. ಈಗ ನಿಮ್ಗೆ ಏನಾಗ್ಬೇಕು ಅಂತ ಹೇಳಿ ಅದನ್ನ ಮ- ಮಾಡ್ಕೊಡ್ತೀವಿ. ಬರೀ ಸಾಂತ್ವನ ಸಾಕ ಅಥವಾ ಪರಿಹಾರಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ಬೇಕು ಅಂತ ಬರೀ?
ಸರ್. ನನ್ನ ಮಗನ ಕಳ್ಕೊಂಡು ನಾನು ಪರಿಹಾರ ಕೊಡಿ, ಅಷ್ಟು ದುಡ್ಡು ಕೊಡಿ, ಇಷ್ಟು ದುಡ್ಡು ಕೊಡಿ ಅನ್ನೋ ನನ್ನ ವ್ಯವಸ್ಥೆ ಇಲ್ಲ. ನಿಮ್ಮ ನಿಮ್ಮ ನಾನು ನಿಮ್ಮ ಜೊತೆ ಹೇಳ್ಕೊತಿದ್ದೀನಿ, ನೀವೇ ನಮಗೆ ಏನು ದೊರಕಿಸ್ಕೊಡ್ತೀರಿ, ನ್ಯಾಯ ದೊರಕಿಸ್ಕೊಡಿ, ಅದ್ರ ಮೇಲೆ ನಿಮಗೆ ಬಿಟ್ಟದ್ದು ಸರ್.
ನೀವು ನ್ಯಾಯ ದೊರಕಿಸ್ಕೊಡೋದು ಅಷ್ಟೇ ನೀವು ಕೇಳ್ತಾ ಇರೋದು.
ಇವರೇ ನ್ಯಾಯ ಯಾವ ರೀತಿಯಾಗಿ ದೊರಕಿಸ್ಬೇಕು ನಿಮಗೆ? ನ್ಯಾಯ ಜೊತೆ ಪರಿಹಾರ
ಆಗ್ಬಾರ್ದು
ಪರಿಹಾರ.
ಈಗ ಸಂಬಂಧಪಟ್ಟಂತ ನೌಕರರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೇಕಾ
ಹೌದು ಸರ್.
ಹೌದು ಸರ್,
ಅಥವಾ ಜಿಲ್ಲಾಡಳಿತ ನೀವು ಹೇಳ್ತಾ ಇರೋದು ಸೊ ನಮಗೆ ಬಂದು ಅಟ್ಲೀಸ್ಟ್ ಸಾಂತ್ವನ ಹೇಳಿಲ್ಲ.
ಸರ್. ಇದಕ್ಕೆ ಸಂಬಂಧಪಟ್ಟವ್ರು ಯಾರಿದ್ದಾರೆ? ನಮ್ಮ ಮಗುಗೆ ಆ ಸ್ಥಿತಿ ಯಾವ ಮಗುಗೂ ಬೇಡ ಸರ್. ಒಟ್ಟು ಅವ್ರಿಗೆ ಆ ಶಿಕ್ಷೆ ಆಗಬೇಕು. ಇನ್ನು ಇನ್ನೊಂದು ಮಗು ಯಾವುದು ಬರುತ್ತೆ ಅಂದರೆ ಸ್ವಲ್ಪ ಭಯ ಇರಬೇಕು.
ಶಿಕ್ಷೆ ಆಗ್ಬೇಕು ಸರ್. ಆ ಕರುಣೆ ಇದ್ರೆ ಆ ಮಗುಗೆ ಏನು ಪರಿಹಾರ ಕೊಡಬೇಕು ಅನ್ನೋದು ಅವ್ರಿಗೆ ಬಿಟ್ಟದ್ದು ಸರ್ ಅದು.
ಮಕ್ಕಳು ಬರ್ತಾರೆ, ಇಲ್ಲಿ ಏನೋ ಒಂದು ವ್ಯವಸ್ಥೆ ಏನಿದೆ ಅದನ್ನ ಮಾಡಿಸ್ಕೊಡೋಕ್ಕೆ ವ್ಯವಸ್ಥೆ ಮಾಡ್ಕೊಡಿ ಸರ್.
ಆಯ್ತು.
ಇವಾಗ ಈಗ ಊರಿನ ಗ್ರಾಮಸ್ಥರು ಕೂಡ ಯಾರು ಕೂಡ ಯಾಕೆ ಈ ಮಗು ಹಿಂಗಾಯ್ತು, ನಮ್ಮ ತಪ್ಪಿದೆ, ನಮ್ಮಿಂದೇನೋ ಆಗಿದೆ, ನಾವು ನೋಡ್ಕೊಂಡಿಲ್ಲ ಅಂತ ಒಬ್ಬರು ಕೂಡ ಊರಿನ ಮುಖಂಡರು ಕೂಡ ಯಾರೂ ಬಂದಿಲ್ಲ ಸರ್ ದೇವಸ್ಥಾನಕ್ಕೆ ಸಂಬಂಧಪಟ್ಟಾಗೆ.
ಆಯಿತು, ಸಮಾಧಾನ ಮಾಡ್ಕೊಳ್ಳಿ. ಅದನ್ನ ಪತ್ರಿಕಾ
ಇವಾಗ ಅದೇ ಇವಾಗ ಏನು ಸರ್, ಎರಡು ಮಕ್ಕಳಿದೆ, ಒಂದು ಮಗುನ ನೋಡ್ಕೊಂಡು ಸಮಾಧಾನ ಮಾಡ್ಕೊಬೋದು. ಎರಡು ಮಕ್ಕಳು ಹೋಗ್ಬಿಟ್ಟಿದ್ರೆ ನಾವು ಏನು ಮಾಡಬೇಕಿತ್ತು ಸರ್? ಎರಡು ಮಕ್ಕಳನ್ನು ಒಟ್ಟಿಗೆ ಇದ್ದವರು ಇನ್ನು ಬೆಳಿಗ್ಗೆ ಎದ್ದು ಅಣ್ಣ ಇಲ್ಲಮ್ಮ, ಅಣ್ಣ ಇಲ್ಲಮ್ಮ ಅಂದರೆ ಏನು ಹೇಳೋದು ಸರ್? ಇನ್ನು ಈ ಮಗುನೂ ಇಲ್ಲ ಅಂದಿದ್ರೆ ಅದು ಒಂದೇ ಮಗು ಆಗಿದ್ರೆ ನಮ್ಮ ಪರಿಸ್ಥಿತಿ ಹೇಗಿತ್ತು ಅನ್ನೋದೇ ನಮಗೆ ಇದಾಗಿ ತುಂಬ ನೋವಾಗಿರೋದು ಸರ್. ಅವರು
ಆಯ್ತು ಬಿಡಿ, ಇವಾಗ ಆಯ್ತಲ್ಲ, ಏನು ಮಾಡೋಕ್ಕಾಗಲ್ಲ, ಸಮಾಧಾನ ಮಾಡ್ಕೊಳ್ಳಿ.
ಇಲ್ಲ ಸರ್, ಅದಕ್ಕೆ ಸಂಬಂಧಪಟ್ಟಾಗ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಸರ್. ಬೇರೆ ಯಾವ ಮಗುಗೂ ಈ ಥರ ಸ್ಥಿತಿ ಬರೋದು ಬೇಡ. ಆ ರಕ್ತದ ತುಂಬಿರೋ ಮಗುನ ಒಂದು ತಾಯಿ ಎತ್ಕೋಬೇಕು ಅಂದರೆ ಅದರಲ್ಲಿರೋ ನೋವು ಸಂಕಟ ಯಾರಿಗೂ ಬೇಡ ಸರ್. ಅದನ್ನ ಐದೂವರೆ ವರ್ಷ ಸರ್.
ಮಗುಗೆ ಎಷ್ಟು ವರ್ಷ ಇದಾವೆ?
ಶ್ರೀರಂಗಪಟ್ಟಣ ತಾಲೂಕಿನ ಸಿದ್ದರಾಜು ಸುಮಿತ್ರಮ್ಮ ಎಂಬ ದಂಪತಿಗಳ ಪುತ್ರ ಜಿಷ್ನಿತ್ ಎಚ್ ಎಸ್ ಎಂಬ ಯುವಕ ಮುಜರಾಯಿ ದೇವಸ್ಥಾನಕ್ಕೆ, ಮುಜರಾಯಿ ಇಲಾಖೆಯ ಒಳಪಡುವ ದೇವಸ್ಥಾನದ ಶಿಥಿಲಗೊಂಡ ಗೇಟ್ ಮಗುವಿನ ಮೇಲೆ ಬಿದ್ದು ಇವತ್ತು ಮಗು ಅಸುನೀಗಿದೆ. ಈ ಸುದ್ದಿ ತಿಳಿದ ತಕ್ಷಣ ಕುಟುಂಬಸ್ಥರು ಆ ಒಂದು ದೇವಸ್ಥಾನದ ಮುಜರಾಯಿ ಇಲಾಖೆಯ ಅಧಿಕಾರಿಗಳ ಮೇಲೆ ಕಂಪ್ಲೇಂಟ್ ಕೊಡಲಿಕ್ಕೆ ಹೋದಾಗ ಪೊಲೀಸ್ ಇಲಾಖೆಯವರು, ಅರಕೆರೆ ಪೊಲೀಸ್ ಠಾಣೆಯವರು ಎಫ್ ಐ ಆರ್ ಕೂಡ ಮಾಡಲಿಕ್ಕೆ ಭಾಳ ಸತಾಯಿಸಿರ್ತಕ್ಕಂಥದ್ದು. ಈ ಒಂದು ಘಟನೆಯಾಗಿ ಎಂಟತ್ತು ದಿನ ಕಳೆದರೂ ಕೂಡ ತಾಲೂಕಾಡಳಿತ ಆಗಲಿ, ಜಿಲ್ಲಾಡಳಿತ ಆಗಲಿ, ತಹಶೀಲ್ದಾರ್ ಆಗಲಿ, ಜಿಲ್ಲಾಧಿಕಾರಿಗಳಾಗಲಿ ಅಥವಾ ಆ ಸ್ಥಳೀಯ ಶಾಸಕ ಆಗಲಿ ಹೋಗಿ ಗಮನಕ್ಕೆ ತರದೇ ಇರ್ತಕ್ಕಂಥದ್ದು ಇದು ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಅಪಚಾರ. ಒಂಥರ ಈ ತಾಲೂಕಿನಲ್ಲಿ ತುಘಲಕ್ ರೀತಿಯ ಸರ್ಕಾರ, ಒಬ್ಬ ಶಾಸಕ ಅವನ ದುರ್ನಡತೆ, ಅಧಿಕಾರಿಗಳ ಅಂಧ ದರ್ಬಾರ್. ಈ ತತ್ಕ್ಷಣದಿಂದ ಪೊಲೀಸ್ ವರಿಷ್ಠಾಧಿಕಾರಿಗಳು ಅರಕೆರೆ ಪೊಲೀಸ್ ಠಾಣಾಧಿಕಾರಿಯನ್ನ ಸಸ್ಪೆಂಡ್ ಮಾಡಬೇಕು. ತತ್ಕ್ಷಣವೇ ಈ ನೊಂದ ಕುಟುಂಬಕ್ಕೆ ಪಾಪ ನೋಡಿದ್ರೆ ಕರಳು ಕಿವುಚು ಬರುತ್ತೆ. ಈಗ ತಾನೇ ನನಗೆ ನಮ್ಮ ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ನನಗೆ ಕರೆ ಮಾಡಿ ಹೇಳಿದ್ರು. ನನಗೂ ಕೂಡ ಇದು ಗಮನಕ್ಕಿರಲಿಲ್ಲ. ನಾನೊಬ್ಬ ಸಾರ್ವಜನಿಕ ಜೀವನದಲ್ಲಿರೋದ್ರಿಂದ ಇಲ್ಲಿ ಬಂದು ಈ ಕುಟುಂಬದ ಪರ ನಾನಿದ್ದೇನೆ ಅನ್ನುವಂಥ ಒಂದು ಸಾಂತ್ವನ ಹೇಳಲಿಕ್ಕೆ ಮತ್ತು ಇವ್ರಿಗೆ ನ್ಯಾಯ ದೊರಕಿಸ್ಕೊಡ್ಲಿಕ್ಕೆ, ಈ ಭವಿಷ್ಯದಲ್ಲಿ ಸುಂದರವಾದ ಬದುಕು ಕಟ್ಕೊಂಡು ಬಾಳ ಬದುಕಬೇಕಾದಂಥ ಮಗು ಒಂದು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮುಜರಾಯಿ ಇಲಾಖೆ ಸಾರ್ವಜನಿಕರ ಹಣ, ಮುಜರಾಲಿ ಮುಜರಾಯಿ ಇಲಾಖೆಯ ದೇವಸ್ಥಾನಕ್ಕೆ ಬರ್ತಕ್ಕಂಥ ಹಣವನ್ನ ಬೇರೆ ಬೇರೆ ಕೋಮ್ನವ್ರನ್ನ ಓಲೈಸ್ಕೆ ಓಲೈಕೆ ಮಾಡ್ಕೊಳ್ಳಿಕ್ಕೆ ಜ ಖರ್ಚು ಮಾಡ್ತಕ್ಕಂಥ ಭ್ರಷ್ಟ ಸರ್ಕಾರ, ನೀತಿಗೆಟ್ಟ ಸರ್ಕಾರ, ಮನುಷ್ಯತ್ವ ಇಲ್ಲದ ಸರ್ಕಾರ, ಸಂವಿಧಾನದ ವಿರುದ್ಧವಾದಂಥ ಸರ್ಕಾರ ಇವತ್ತು ಅವ್ರಿಗೆ ಹೋಗಿ ಒಂದು ಸಾಂತ್ವನ ಹೇಳಲಿಕ್ಕೆ ಯೋಗ್ಯತೆ ಇಲ್ಲ ಅಂತಂದ್ರೆ ಈ ಜಿಲ್ಲಾಡಳಿತ ಯಾಕಿರ್ಬೇಕು, ತಾಲೂಕು ಆಡಳಿತ ಯಾಕಿರ್ಬೇಕು, ಇಲ್ಲಿಯ ಶಾಸಕ ಯಾಕಿರ್ಬೇಕು, ಇಲ್ಲಿಯ ಉಸ್ತುವಾರಿ ಸಚಿವರು ಯಾಕಿರ್ಬೇಕು? ನಿಜಕ್ಕೂ ಕೂಡ ಕೂಡ ಕರುಳು ಕಿತ್ತು ಬರ್ತಾ ಇದೆ. ಆ ಕುಟುಂಬದ ಜೊತೆ ನಾನು ಇರ್ತೇನೆ. ಮುಂದಿನ ಇರ್ತಕ್ಕಂಥ ಇನ್ನೊಬ್ಬ ಯುವಕನ ವಿದ್ಯಾಭ್ಯಾಸ ಇರ್ಬೋದು, ಅವನಿಗೆ ಒಂದಷ್ಟು ಎಲ್ಲರ ಹತ್ರ ಹಣವನ್ನು ನಾನು ವೈಯಕ್ತಿಕವಾಗಿ ಸಹಾಯ ಮಾಡ್ತೇನೆ ಮತ್ತು ಒಂದೊಂದು ಅಷ್ಟ ಹಣವನ್ನು ಠೇವಣಿ ಇಟ್ಟು ಮುಂದಿನ ಭವಿಷ್ಯ ರೂಪಿಸ್ಲಿಕ್ಕೆ ನಾವು ಸಹಕಾರಿಯಾಗೋಣ. ಇದೊಂಥರ ಇದೊಂಥರ ಮಾನವೀಯ ಗುಣಗಳನ್ನಿಟ್ಕೊಂಡು ವರ್ತಿಸ್ಬೇಕಾದಂಥ ಅಧಿಕಾರಿಗಳು, ಶಾಸಕರು ಇವತ್ತು ಒಬ್ಬ ದಲಿತ ಯುವಕ ಸಿದ್ದರಾಜು, ಒಬ್ಬ ದಲಿತ ಯುವಕ ಒಬ್ಬ ದಲಿತ ಯುವಕನ ಮಗ ಹಸುನಿಗಿದ್ರು ಕೂಡ ಅವ್ರಿಗೆ ಹೋಗಿ ಸಾಂತ್ವನ ಹೇಳಲಿಕ್ಕೆ ತಯಾರಿಲ್ಲದ ಬಂಡ ಸರ್ಕಾರ, ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ ಇರಲಿ. ಆ ಕುಟುಂಬದ ಜೊತೆ ನಾವಿದ್ದೇವೆ. ನಾನು ಕೂಡ ನಮ್ಮ ರಾಷ್ಟ್ರೀಯ ನಾಯಕರ ಗ ರಾಜ್ಯ ನಾಯಕರ ಗಮನಕ್ಕೆ ತಂದು ಇದನ್ನ ಸೆಷನ್ನಲ್ಲಿ ಮಾತಾಡಬೇಕು. ಇವ್ರಿಗೆ ಆಗಿರ್ತಕ್ಕಂಥ ಶೋಷಣೆಗೊಳಗಾಗಿರ್ತಕ್ಕಂಥ ದಲಿ ದಲಿತ ಕುಟುಂಬದ ಸಿದ್ದರಾಜು ಅವ್ರಿಗೆ, ಅವ್ರ ಕುಟುಂಬದವ್ರಿಗೆ ನ್ಯಾಯ ಸಿಗಬೇಕು. ಆ ನಿಟ್ಟಿನಲ್ಲಿ ಹೋರಾಟ ಮಾಡಲಿಕ್ಕೆ ನಾನು ಈ ಈ ತತ್ಕ್ಷಣದಲ್ಲೇ ನಮ್ಮ ವಿರೋಧ ಪಕ್ಷದ ನಾಯಕರುಗಳಿಗೆ, ನಮ್ಮ ರಾಜ್ಯಾಧ್ಯಕ್ಷರಿಗೆ ಕರೆ ಕೊಡ್ತೇನೆ. ದಯಮಾಡಿ ನೀವು ಬಂದು ಈ ಕುಟುಂಬದ ಜೊತೆ ನಿಲ್ಲಬೇಕು, ನೀವು ಸಹಕಾರ ಮಾಡಬೇಕು ಅಂತ ನಾನು ಕೂಡ ಆ ಕುಟುಂಬದ ಪರ ಇರ್ತೇನೆ. ದಯಮಾಡಿ ಸಮಾಜದ ಅಂಕು ಡೊಂಕುಗಳನ್ನ ತಿತ್ತಕ್ಕಂಥ ಪತ್ರಕರ್ತ ಬಂಧುಗಳು ಆ ಕುಟುಂಬದ ಪರವಾಗಿ ನೀವೆಲ್ಲ ನಿಲ್ಲಬೇಕು. ಈ ತತ್ಕ್ಷಣದಿಂದನೇ ಈ ಎಫ್ ಐ ಆರ್ನ ಮಾಡ್ಕೊಳ್ಳಿಕ್ಕೆ ಸತಾಯಿಸಿದಂಥ ಅಧಿಕಾರಿಯನ್ನು ಅಮಾನತುಗೊಳಿಸ್ಬೇಕು. ಈ ಇವತ್ತೇ ಹೋಗಿ ಜಿಲ್ಲಾಡಳಿತ, ತಾಲೂಕು ಆಡಳಿತ ಆ ಕುಟುಂಬದ ಪರ, ಆ ದಲಿತ ಕುಟುಂಬದ ಪರ ನಿಲ್ಲುವಂಥ ಕೆಲಸ ಮಾಡಬೇಕು ಅಂತ ಕೈ ಮುಗಿದು ನಿಮ್ಮಗಳ ಮುಖಾಂತರ ಈ ಲಜ್ಜೆಗೆಟ್ಟ ಸರ್ಕಾರಕ್ಕೆ, ಲಜ್ಜೆಗೆಟ್ಟ ಅಧಿಕಾರಿಗಳಿಗೆ, ಲಜ್ಜೆಗೆಟ್ಟ ಶಾಸಕರಿಗೆ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ.
ಅದೇ ಇದು ಮಾಡ್ಬಿಟ್ಟು.
ಆ ಹುಡುಗನ ಹೆಸರಿಗೆ ಅಕೌಂಟ್ ಹಾಕಿರ್ತೀನಿ. ಈ ಹಣ ತಗೊಂಡು ಆ ಕಾರ್ಯ ಗೀರ್ಯ ಏನು ಮಾಡಬೇಕು ನೀವು? ಹನ್ನೊಂದು ದಿವಸದ ಕಾರ್ಯ ಆಗಿದೆಯಾ? ಆ ಕಾರ್ಯನ ಈ ಹಣದಲ್ಲಿ ನೀವು ಮಾಡಿ ಒಂದ್ ಎರಡು ಲಕ್ಷ ರೂಪಾಯಿ ಹಣವನ್ನ ನಾವು ನಮ್ಮ ಸ್ನೇಹಿತರೆಲ್ಲ ಸೇರಿ ಈ ಮಗು ಭವಿಷ್ಯಕ್ಕೆ ಠೇವಣಿ ಇಡುವಂತ, ಏನಂತಾರದ ಡೆಪಾಸಿಟ್ ಇಡುವಂತ ಕೆಲಸ ನಾವು ಮಾಡ್ತೀವಿ. ನಿಮ್ಮ ಕುಟುಂಬದ ಪರ ನಾವಿರ್ತೀವಿ. ಈ ತತ್ಕ್ಷಣದಿಂದ ಸರ್ಕಾರದಿಂದ ಏನೇನು ಪರಿಕೋ ಅದನ್ನ ಕೊಡ್ಸೋ ನಿಟ್ಟಿನಲ್ಲಿ ನಾನು ಹೋರಾಟ ಮಾಡ್ತೀನಿ. ದಯಮಾಡಿ ಎಲ್ಲ ಮಾಧ್ಯಮದ ಮಿತ್ರರು ಇವತ್ತು ಈ ಕುಟುಂಬದ ನೋವನ್ನ ನನಗೆ ತಿಳಿಸ್ಕೊಟ್ಟಂತ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತೇನೆ. ದಯಮಾಡಿ ಈ ಕುಟುಂಬದ ಪರ ಪ್ರಾಮಾಣಿಕವಾಗಿ ನಿಲ್ಲುವಂತ ಕೆಲಸ ನಾವು ನೀವೆಲ್ಲ ಮಾಡೋಣ ಅಂತ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.